ಹಾವೇರಿ ಜಿಲ್ಲೆ ಶಿಗ್ಗಾವ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಇಂದು ಬಂಕಾಪುರ ಶಹಬಜಾರದಲ್ಲಿ ಇರುವ ಇಂಡಿಯನ್ ಮೆಲ್ಟಾ ಜಿಮ್ ಬಂಕಾಪುರದಲ್ಲಿ ಯೂಟ್ಯೂಬ್ ಚಾನೆಲ್ನಲ್ಲಿ ಬರುವ ಚಲನಚಿತ್ರ ಶಂಕರ ಮತ್ತು ಭೀಮಾ ಸೇನಾ ಚಿತ್ರೀಕರಣವನ್ನ ಬಿಡುಗಡೆ ಮಾಡಲಾಯಿತು. ಈ ಒಂದು ಚಿತ್ರೀಕರಣವನ್ನ ಎಲ್ಲರೂ ವೀಕ್ಷಣೆ ಮಾಡಿ ಶುಭ ಹಾರೈಸಿದರು. ಶುಭ ಕೋರುವವರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಉತ್ತರ ಕರ್ನಾಟಕದ ಕಾರ್ಯಾಧ್ಯಕ್ಷರು ಹಾಗೂ ಬಂಕಾಪುರ ಸದಸ್ಯರು ಆದ ಶ್ರೀ ಬಸವರಾಜ ಕಟ್ಟಿಮನಿ, ಶ್ರೀ ಈಶ್ವರ ಬಡಿಗೇರ, ಶ್ರೀ ಸುರೇಶ ಹರಿಜನ, ಶ್ರೀ ಮಂಜುನಾಥ ಗುಡಿಗೇರಿ, ಶಫಿ ದೊಡ್ಡಮನಿ, ಶ್ರೀ ಮಂಜು ಹರಿಜನ್, ಶ್ರೀ ಬೀರಪ್ಪ ಸಣ್ಣತಮ್ಮನವರ, ಶ್ರೀ ಮಂಜುನಾಥ ಶಿಗ್ಗಾವ, ಶ್ರೀ ಜಮಾದಾರ, ಶ್ರೀ ನಾಗರಾಜ ಕಡ್ರಾಣಿ, ಮಂಜುನಾಥ ಇಂಗಳಗಿ, ಶ್ರೀ ಕಂಟೆಪ್ಪ ಹೊಳೆಪ್ಪನವರ, ಶ್ರೀ ಸುಭಾನಿ ಗಂಜೇನವರ, ಶ್ರೀ ಮಂಜುನಾಥ ದೊಡ್ಮನಿ, ಶ್ರೀ ಮಂಜುನಾಥ ಕ್ಷವಾರದ ಇವೆಲ್ಲರೂ ಸೇರಿದಂತೆ ಶಂಕರ ಎಂಬ ಚಿತ್ರೀಕರಣದ ನಾಯಕ ನಟರಾದ ಸಂಜು ಶಂಕರಪ್ಪ ಬಡಿಗೇರ, ಸಾ ತಡಸ ಮತ್ತು ಭೀಮ್ ಸೇನಾ ಚಿತ್ರೀಕರಣದ ನಾಯಕನ ಪಾತ್ರದಲ್ಲಿ ಆದಂತ ಸಂತೋಷ ಯಲ್ಲಪ್ಪ ಇಂಗಳಗಿ, ಸ ಗಂಜಿಗಟ್ಟಿ ಇವೆಲ್ಲರೂ ಸೇರಿದಂತೆ ಶಿಗ್ಗಾವ ತಾಲೂಕು ಎಲ್ಲ ಕಲಾವಿದರು ಹಾಗೂ ಸಾರ್ವಜನಿಕರು ಸೇರಿದಂತೆ ಹಲವಾರು ಗಣ್ಯಮಾನರಿಗೆ ಹಾಗೂ ಕಲಾವಿದರಿಗೆ ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನ ಮಾಡಲಾಯಿತು. ವರದಿ ಮಲ್ಲಿಕಾರ್ಜುನ, ಶಿಗ್ಗಾವ.